ಇವ್ರು ಇರ್ತಾರಲ್ಲ ಇವಾಗ ಜಸ್ಟ್ ಒಂದು ಐದು ನಿಮಿಷ.
ನಮಸ್ತೆ ಸರ್.
ನಮಸ್ಕಾರ ಸರ್. ನಮಸ್ಕಾರ. ಏನು ಸರ್, ಏನಾಯ್ತು ಸರ್? ಸರ್ ಈಗ ನೀವೇನು ಬಿ ಬಿ ಎಂ ಪಿಲಿ ಈಗ ಒಂದು ಚದರ ಸ್ಕ್ವೇರ್ ಫೀಟ್ಗೆ ಇನ್ನೂರೈವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ಏನು ಫಿಕ್ಸ್ ಮಾಡಿದ್ದೀರಲ್ಲ, ಅದು ಗೈಡ್ಲೈನ್ಸ್ ವ್ಯಾಲ್ಯೂ ಮೇಲೆ ಫಿಕ್ಸ್ ಮಾಡಿಬಿಟ್ಟಿದ್ದೀವಿ ಸರ್. ಅದು ಒಂದು ತರ್ಟಿ ಫಾರ್ಟಿ ಸೈಟ್ಗೆ ಮಿನಿಮಮ್ ಐದು ಸಾವಿರ ರೂಪಾಯಿ ಮಿನಿಮಮ್ ಹಾಕೊಂಡ್ರೆ ಮೂರು ಲಕ್ಷ ರೂಪಾಯಿ ಆಗುತ್ತೆ. ಮಿನಿಮಮ್ ಐದು ಇನ್ನೂ ಒಂದು ಒಂದೊಂದು ಸಾವಿರ ರೂಪಾಯಿ ಜಾಸ್ತಿ ಹಾಕೊಂಡ್ರೆ ಆರು ಲಕ್ಷ ಆಗುತ್ತೆ. ಹದಿನೈದು ಸಾವಿರ ರೂಪಾಯಿವರೆಗೂ ಇದೆ ಗೈಡ್ಲೈನು. ಮಿನಿಮಮ್ ಬೆಂಗಳೂರಲ್ಲಿ ನಾಲ್ಕೂವರೆ ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಇಷ್ಟೊಂದು ಆಗ್ಬಿಟ್ರೆ ಬೆಂಗಳೂರಲ್ಲಿ ಯಾರಾದರೂ ಸಾಮಾನ್ಯ ಜನ ಜೀವನ ಮಾಡ್ಲಿಕ್ಕಾಗುತ್ತೆ? ಇದಕ್ಕೇನು ಸರ್ ಇದೇನು ಇದು ಜನರ ಪರವಾಗಿ ಜನ ಯಾರು ಬೆಂಗಳೂರಲ್ಲಿ ಬದುಕೋಕ್ಕಾಗಲ್ಲ. ಆಮೇಲೆ ಯಾರು ಈಗ ಬಡವರು ಟ್ಯಾಕ್ಸ್ ಕಟ್ಟೋಕ್ಕಾಗಲ್ಲ ಅಂತಂದ್ರೆ ಈಗ ಅದಕ್ಕೊಂದು ಕಾಯ್ದೆ ಮಾಡ್ಕೊಂಡಿದ್ದೀರಿ. ಮನೆಗಳನ್ನೂ ಯಾರು ಬೇಕಾದ್ರೆ ಯಾವಾಗ ಬೇಕಾದ್ರೂ ಸೀಜ್ ಮಾಡ್ಬೋದು. ಹಿಂದೆ ಎಲ್ಲ ಇತ್ತು ಆ ತಮಟೆ ಗಿಮಟೆ ಹೊಡ್ಸ್ಕೊಂಡು ಯಾವುದೋ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಮನೆಗಳವರು ಟ್ಯಾಕ್ಸ್ ಕಟ್ಟಲಿಲ್ಲ ಅಂದ್ರೆ ಅದಕ್ಕೊಂದು ಕಾಯ್ದೆ ಮಾಡ್ಕೊಂಡಿದ್ದೀರಿ. ಈ ರೀತಿ ಮಾಡಿಬಿಟ್ರೆ ಅದು ಟ್ಯಾಕ್ಸು ಅವೈಜ್ಞಾನಿಕವಾಗಿ ಈ ರೀತಿ ಟ್ಯಾಕ್ಸ್ ಫಿಕ್ಸ್ ಮಾಡಿಬಿಟ್ರೆ ಯಾರು ಬ ಮಾಡೋಕ್ಕೆ ಆಗಲ್ವಾ ಸರ್?
ಇದು ಟ್ಯಾಕ್ಸ್ ಫಿಕ್ಸ್ ಮಾಡಿದ ಅಥವಾ ಬಿಖಾತಾ ಫೀಸ್ ರೆಗ್ಯುಲರ್?
ಇಲ್ಲ ಸರ್, ಬ ಮೂರು ಲಕ್ಷದಿಂದ ಅದೆಲ್ಲ ಆಗುತ್ತೆ ಸರ್. ಈಗ ಆಗಲಿ ಎಸ್ ಎಲ್ ಪಿ ಹಾಕೊಂಡು ಆಲ್ರೆಡಿ ಕೋರ್ಟಲ್ಲಿ ಅದೇನಾಗಿದೆ, ರೆಗ್ಯುಲರೈಸ್ ಮಾಡಲಿಕ್ಕೆ ಫಿಫ್ಟಿ ಪರ್ಸೆಂಟ್ ಬಿಲೋ ಇದ್ದರೆ ಈಗ ಆಲ್ರೆಡಿ ಹಿಂದೆ ಇದೇ ಸರ್ಕಾರ ಮಾಡಿ ಆಗಲಿಲ್ಲ. ಆಗ ಫಿಫ್ಟಿ ಪರ್ಸೆಂಟ್ ಬಿಲೋ ಇದ್ರೆ ಮಾಡ್ಬೋದು, ಫಿಫ್ಟಿ ಪರ್ಸೆಂಟ್ ಎಬೋ ಇದ್ರೆ ಮಾಡೋಕ್ಕೆ ಆಗಲ್ಲ ಅಂತ. ಬೆಂಗಳೂರಲ್ಲಿ ಸರ್ ಯಾವ ಬಿಲ್ಡಿಂಗು ಫಿಫ್ಟಿ ಪರ್ಸೆಂಟ್ ಬಿಲೋ ಇಲ್ಲ
ಸರ್, ಇದು ಸರ್ ಪಾಯಿಂಟ್ ಇಷ್ಟೇ, ನಾವು ಮೊದಲು ತೆರಿಗೆ ತಗೊಳ್ತಾ ಇದ್ದೀವಿ. ಇದು ಯಾರು ಎ ಬಿ ಖಾತಾದಲ್ಲಿ ಇಲ್ಲಿಗಲ್ ಆಗಿ ಕನ್ಸ್ಟ್ರಕ್ಷನ್ ಮಾಡಿದ್ದು ಅವರ ಮಾತ್ರ ನಾವು ನೋಡ್ತಾ ಇದ್ದೀವಿ. ಸರ್ಕಾರ ಆದೇಶ ಅದೇ ಪ್ರಕಾರ ಇದೆ.
ಸರ್. ಅದು ಒಂದು ಇಲ್ಲಿ ಕಾನೂನಲ್ಲಿ ಸರ್, ಯಾವ ಕೆ ಎಮ್ ಸಿ ಆ್ಯಕ್ಟಲ್ಲಾಗಲಿ, ಬಿ ಬಿ ಎಂ ಪಿ ಅಲ್ಲಾಗಲಿ, ಈಗ ಜಿ ಬಿ ಎನ್ ಆಗಲಿ, ಯಾವುದಾದ್ರೂ ಕಾನೂನಲ್ಲಿ ಎ ಮತ್ತು ಬಿ ಖಾತಾ ಅಂತಿದೆಯಾ ಸರ್? ಸೆಲ್ಫ್ ಅಸೆಸ್ಮೆಂಟು ಟ್ಯಾಕ್ಸ್ ಅಸೆಸ್ಮೆಂಟ್ಗೋಸ್ಕರ ಇದಿರೋಂಥದ್ದು. ಬಿ ಖಾತಾ ಅನ್ನೋದು ಇಲ್ಲವೇ ಇಲ್ಲ. ಎಲ್ಲಿದೆ ಸರ್? ಆಮೇಲೆ ಎ ಖಾತಾ ಬಿ ಖಾತಾ ಅನ್ನೋದಿಲ್ಲ, ಖಾತಾ ಅಂತ ಇತ್ತು. ಅದನ್ನೇ ಇವರು ಎ ರಿಜಿಸ್ಟರ್ ಬಿ ರಿಜಿಸ್ಟರ್ ಅಂತ ನಿಮ್ಮ ಎ ಆರ್ ಒಗಳು, ನಿಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಟ್ಯಾಕ್ಸ್ ಅಸೆಸ್ಮೆಂಟ್ಗೋಸ್ಕರ ಮಾಡ್ಕೊಂಡಿದ್ದು. ಅದನ್ನ ಇವರು ಎ ಖಾತಾ ಬಿ ಖಾತಾ ಅಂತ ಹೇಳಿ ರಾಜಪತ್ರನೇ ಹೊರಡಿಸ್ಬಿಟ್ಟಿದ್ದಾರೆ. ಎಲ್ಲಿದೆ ಸರ್ ಕಾನೂನಲ್ಲಿ ಎ ಖಾತಾ ಬಿ ಖಾತಾ ಅಂತ ಹೇಳ್ಬಿಟ್ಟು? ತಪ್ಪಲ್ವಾ ಇದು
ಎಲ್ಲ ಆಗುತ್ತೆ. ಇಲ್ಲಿ ಸರ್ಕಾರ ಗಮನಕ್ಕೆ ತರ್ತೀನಿ, ಚೆಕ್ ಮಾಡಿ ಹೇಳ್ತೀನಿ.
ಆಮೇಲೆ ಒಂದು ಬಿಲ್ಡಿಂಗೇ ನೀವು ವಶ ತೊಗೊಂಡ್ಬಿಡ್ತೀರ ಗಂಡಸಕ್ಕೆ.
ಸರ್? ಈಗ ಅದು ಅದು ಒಂದು ಸರ್. ಸರ್ ನಮ್ದೇನಿಲ್ಲ, ನಾವು ನಮ್ಮ ಪಕ್ಷದ ವತಿಯಿಂದ ಏನೀಗ ಅವೈಜ್ಞಾನಿಕವಾಗಿ ಟ್ಯಾಕ್ಸನ್ನು ಫಿಕ್ಸ್ ಮಾಡಿದ್ದಾರೆ ಅದು ಸೆಟಲ್ಟ್ ಆಗ್ಬೇಕು ಸರ್.
ಸೊ ನಿಮ್ಮ ಏನು ಸರ್, ನಿಮ್ಮ ಏನು ರೆಕಮೆಂಡೇಶನು?
ಸರ್ ರೆಕಮೆಂಡೇಶನು ಇದು ಟ್ಯಾಕ್ಸು ಫಿಕ್ಸ್ ಮಾಡಬೇಕು. ಹಿಂದೆ ಇತ್ತು, ಹಿಂದೆ ಎಷ್ಟಿತ್ತು? ಒಂದು ಚದರ ಗಜಕ್ಕೆ ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ ಇತ್ತು. ಅದಾದಮೇಲೆ ಹಿಂದೆ ಇದೇ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿದ್ದಾಗ ಅದನ್ನು ಹೆಚ್ಚು ಮಾಡಿದರು. ಆಗ ಮತ್ತೆ ಎಲ್ಲ ಒಂದು ಜನ ಕೋರ್ಟ್ಗೆ ಹೋಗಿ ಇದನ್ನು ಮತ್ತೆ ನೀವು ನೋಡಿ ಪರಿಶೀಲನೆ ಮಾಡಿ ಅಂತ ಹೇಳಿದ್ರು, ಮತ್ತೆ ಕಡಿಮೆ ಮಾಡಿದ್ರು. ಈಗ ಬಿ ಡಿ ಎದಲ್ಲಿ ಇರ್ತಕ್ಕಂಥ ಸರ್ ಚದರಡಿಗೆ ಏನು ಮನೆಗಳಿಗೆ ವಾಣಿಜ್ಯ ಇದಕ್ಕೆ ಬ- ಈ ಮನೆಗಳಿಗೆ ಇಪ್ಪತ್ತ್ಮೂರು ರೂಪಾಯಿ ಇದೆ, ಇಪ್ಪತ್ತ್ಮೂರು ರೂಪಾಯಿ ಚಿಲ್ಲರೆ ಇದೆ.
ಹಾಂ,
ಕಮರ್ಷಿಯಲ್ಗೆ ಇಪ್ಪತ್ತೇಳು ರೂಪಾಯಿ ಇದೆ ಒಂದು ಚದರಡಿಗೆ. ಇವ್ರು ಒಂದು ಚದರಡಿಗೆ ಬಿ ಬಿ ಎಂ ಪಿಯಲ್ಲಿ ಮುನ್ನೂರು ರೂಪಾಯಿ ಮಾಡಿಬಿಟ್ರೆ ಇದು ಯಾವ ಸರ್? ಇದು ಏನಾದರೂ ಇದಕ್ಕೆ ಏನಾದರೂ ಒಂದು ಇದಿದೆಯಾ
ನೋಡಿ,
ಸರ್? ತಮಗೆ ಒಂದು ಎ ಖಾತಾ ಬಿ ಖಾತ ಬಿ ಖಾತಾ ಅಂತ ಯಾವುದಾದ್ರೂ ಕಾನೂನಲ್ಲಿ ಇದೆಯಾ ಸರ್? ನಿಮಗೆ ಯಾವುದಾದ್ರೂ K M C ಕಾಯ್ದೆಯಲ್ಲಾಗಲಿ
there is only a require there is only a requirement to pay tax. Now the only question is, ಈಗ ಎಲ್ಲರೂ ಈಗ most of these people have come up in layouts which are not authorised. ಅವರು ಐದರ್ ಕನ್ವರ್ಷನ್ ಮಾಡಿಲ್ಲ ಅಥವಾ ಅವರು ಅವರು ಕನ್ವರ್ಷನ್ ಮಾಡಿಲ್ಲ ಅಥವಾ ಅವರು ಕರೆಕ್ಟಾಗಿ ಅಪ್ರೂವಲ್ ತಗೊಂಡಿಲ್ಲ.
ನೋಡಿ ಸರ್ ಇಲ್ಲಿ ಎಸ್ ಸರ್
ನಾವು ಅಪ್ರೂವಲ್ ಮತ್ತು ಇದು ತಗೊಳ್ಬೇಕಾದ್ರೆ you have to pay some regularisation fee. ಅದರ ಆಧಾರದ ಮೇಲೆ ತಗೊಳ್ಬೋದು. So if this allows for any revenue ನಲ್ಲಿ, if they have not taken authorisation, then they have to take the ಖಾತಾ ಸಿಕ್ಕಬೇಕಾದ್ರೆ ಒಂದು ಪ್ರೊಸೀಜರ್ ಕೊಟ್ಟಿದ್ದೀವಿ. ಆ ಪ್ರೊಸೀಜರ್ ಆಧಾರ ಮೇಲೆ ನಾವು ಮಾಡ್ತಾ ಇದ್ದೀವಿ. ಅದು ಬಿಟ್ಟು ನಾವು ಏನು ಮಾಡ್ತಾ ಇಲ್ಲ.
ಸರ್ ಇದು ನೋಡಿ ಸರ್, ಇದು ಸರ್ ಇಲ್ಲ ನಿಮ್ಮ ನೋಡಿ ಸರ್, ನಾನು ಇದು ತರಲಿಲ್ಲ, ಪ್ರಿಂಟ್ಔಟ್ ತಗೊಂಡಿಲ್ಲ
ಹಾಂ
ಸರ್, ಈಗ ಈ ಖಾತಾ ಎ ಖಾತಾ is for administrative convenience ಮಾಡ್ತಾ ಇದ್ದೀವಿ. In the sense, layout approval ತಗೊಂಡಿಲ್ಲ, ಕನ್ವರ್ಷನ್ ಮಾಡಿಲ್ಲ, ಇಲ್ಲ ಕನ್ವರ್ಷನ್ ಮಾಡಿ ಲೇಔಟ್ ಅಪ್ರೂವಲ್ ತಗೊಂಡಿಲ್ಲ.
ಸರ್. ನೋಡಿ, ರಾಜಪತ್ರದಲ್ಲೇ ನೀವು ಹಾಕಿದ್ದೀರಿ ನೋಡಿ ಸರ್, ಎ ಖಾತಾ ಬಿ ಖಾತಾ ಅಂತ ಹಾಕ್ಬಿಟ್ಟು
ಹ್ಞೂ ಹ್ಞೂ ಬಿ ರಿಜಿಸ್ಟರ್ ನಲ್ಲಿ ಇರ್ತಕ್ಕಂಥ ಖಾತೆಗಳು ಬಿ ಖಾತೆ. ಹಾಂ,
ಸರ್. ಒಂದು ನಿಮಿಷ, ನೀವು ಎ ರಿಜಿಸ್ಟರ್ ಬಿ ರಿಜಿಸ್ಟರ್ ನೀವು ನೋಡಿ ಸರ್, ರಾಜಪತ್ರದಲ್ಲೇ ಮಾನ್ಯ
ಅದು then that is a correct thing.
No sir, A ಖಾತಾ ಬಿ ಖಾತಾ ಅಂತ ರಿಜಿಸ್ಟರ್ ಅಂತ ಎಲ್ಲಿ ಮೆನ್ಷನ್ ಮಾಡಿ ರಾಜಪತ್ರದಲ್ಲೂ ಹಂಗೆ ಇದೆ ನೋಡಿ ಸರ್.
ಅದರ ಪ್ರಕಾರ ನಾವು ಆಲ್ರೆಡಿ ಕೊಟ್ಟಿದ್ದೇವೆ. ಅದು that is a matter of discussion. Correct ಮಾಡಿದ್ದಾರೆ.
No no ಸರ್, ಇಲ್ಲಿ ನೋಡಿ ಸರ್, ಎ ಖಾತಾ ಬಿ ಖಾತಾ ಅಂತಿದೆ.
ಯಾವುದು? We'll go through the notification, we'll clarify ಅದರ ಆಧಾರದ ಮೇಲೆ ಬೇರೆ ಮೇಲೆ. But point
ಮಾಡಿದ್ದೆ ಸರ್, ಇದೆ ಇದೆ sir.
point is whatever is defined as per gazette, ಅದರ ಆಧಾರದ ಮೇಲೆ ಮಾಡ್ತೀವಿ. ಈಗ ನೀವು ಏನು ಕೇಳ್ತಾ ಇದ್ದೀರಿ, ಇದರ ಬಗ್ಗೆ ಏನಾದರೂ ರೇಟ್ಸ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು
ಫ್ಲಾಟ್ ಇದೆಯಲ್ಲ ಸರ್, ಎರಡು ಸಾವಿರ ಸ್ಕ್ವೇರ್ ಮೀಟ್ರಿಗೆ ಅಂದರೆ ಅರ್ಧ ಎಕರೆಗೆ ಸುಮಾರು ಒಂದು ಕೋಟಿ ಎಪ್ಪತ್ತು ಲಕ್ಷ ಕಟ್ಟಬೇಕು.
ಹ್ಞೂ ಹ್ಞೂ ಹ್ಞೂ
ಅದೇ ನೀವು ಎರಡು ಒಂದು ಎಕರೆಗೆ ಎಷ್ಟು ಎರಡು ಕೋಟಿ ಎಪ್ಪತ್ತು ಲಕ್ಷ, ಎರಡು ಕೋಟಿ ಎಂಬತ್ತೊಂದು ಲಕ್ಷ ಕಟ್ಟಬೇಕು ನೋಡಿ sir.
ಹ್ಞೂ ಹ್ಞೂ ಹ್ಞೂ
Single flat approval five percent ಹಾಕೊಂಡು ಆಮೇಲೆ ಅದ್ರ ನೀವು ಈ ನೋಡಿ ಸರ್
ಹ್ಞೂ
ಸರ್ ಅವೈಜ್ಞಾನಿಕವಾಗಿದೆ ಸರ್. ಏನು ಅದಕ್ಕೇನು ಯಾರು ಕಟ್ಟೋಕ್ಕೆ ಆಗಲ್ಲ ಸರ್.
ಎವ್ರಿಥಿಂಗ್ is everything. ನಾವು ಫೈನಲಿ ಗೈಡೆನ್ಸ್ value ಲಿಂಕಿಗೆ ಮಾಡಿದ್ದೀವಿ.
ಸರ್ ಈಗ sir very sir sir guidance value link ಮಾಡಿದ್ಮೇಲೆ ಯಾರು ಟ್ಯಾಕ್ಸ್ ಕಟ್ಟಲಿಕ್ಕೆ ಆಗಲ್ಲ ಸರ್. ಆಮೇಲೆ ಇವ್ರು ಏನು ಬೇಕಾದ್ರೂ ಕಾಯ್ದೆ ಮಾಡ್ಕೊಂಡು ಯಾರು ಜನ ಟ್ಯಾಕ್ಸ್ ಕಟ್ಟಲ್ಲ ಸರ್, ನನಗೆ ಗೊತ್ತಿರೋ ಹಾಗೆ. ಒಂದು ಸರ್ ತಮಗೆ ಗೊತ್ತಿರ್ತಕ್ಕಂಥದ್ದು ಸರ್, ಎ ಖಾತಾ ಬಿ ಖಾತಾ ಅಂತ ಏನು ಇವ್ರು ಮಾಡ್ಕೊಂಡಿದಾರಲ್ಲ ಸರ್, ಈ ಕಡೆ ಬಂದ್ರು ಸರ್, ಎ ಖಾತಾ ಬಿ ಖಾತಾ ಅಂತ ಹೇಳಿ ಏನು ಮಾಡ್ಕೊಂಡಿದಾರಲ್ಲ ಸರ್, ನಿಜವಾಗ್ಲೂ ಸಹ ಸರ್ ಇದು ದೊಡ್ಡ ಒಂದು ಬೆಂಗಳೂರು ಜನಕ್ಕೆ ಮಾಡ್ತಾ ಇರ್ತಕ್ಕಂಥದ್ದು ದೊಡ್ಡ ಮೋಸ. ಆಮೇಲೆ ಇದು ಯಾರು ಕಟ್ಟೋದಿಲ್ಲ. ಆಮೇಲೆ ಯಾರಾದರೂ ತೆರಿಗೆ ಪದ್ಧತಿನ ಬ ಇದು ಇದು ಮಾಡ್ಕೊಬೇಕಲ್ಲ ಸರ್, ತೆರಿಗೆ ಪದ್ಧತಿನ ಈ ರೀತಿ ಮಾಡಿದ್ರೆ ಯಾರು ಆಗುತ್ತೆ
ಅದು ನೋಡ್ತೀನಿ ನೋಡ್ತೇನೆ ಸರ್, will verify ಮಾಡಿ ಹೇಳ್ತೇನೆ.
ಆಫ್ ಆಲ್ ಒಂದು ಬಿ ಖಾತಾ ಅಂತಿದೆ
ಇದು ಸರ್ಕಾರ ಮಾಡಿದ ನಿರ್ದೇಶನ, ಸರ್ಕಾರ ಗಮನ ತರ್ತೀವಿ.
ಸರ್. ಅದನ್ನ ನಾವು ಸರ್ಕಾರ ಮಾಡೋದು ಸರ್ಕಾರ ಮಾಡ್ತಾರೆ ಸರ್, ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ತಾವೇನೆ, ಅಥವಾ ಚೀಫ್ ಕಮಿಷನರ್ ತಾವೇ ಮಾಡಬೇಕು.
ಹೌದು ಹೌದು
ಇದನ್ನ ಇಂಪ್ಲಿಮೆಂಟೇಷನ್ ಮಾಡೋಕ್ಕಾಗುತ್ತೆ ಸರ್ ಬಿ ಖಾತಾ ಅಂತೇಳಿ? ಸರ್, ಈಗ ಒಂದು ಇಡೀ ಬೆಂಗಳೂರು ನಗರದಲ್ಲಿ ಎರಡು ಸಾವಿರದ ಮೂರರಲ್ಲಿ ಬಿ ಬೆಟರ್ಮೆಂಟ್ ಟ್ಯಾಕ್ಸ್ ನೀವು ಸ್ಟಾಪ್ ಮಾಡಿಬಿಟ್ರಿ. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಇಪ್ಪತ್ತೈದು ಇವತ್ತವರೆಗೂ ಸಹ ನಾನು ಬೆಟರ್ಮೆಂಟ್ ಓಪನ್ ಮಾಡಲಿಲ್ಲ. ಅವಾಗೆಲ್ಲ ಏಳು ನಗರಸಭೆನ ಮತ್ತೆ ಬಿ ಬಿ ಎ ಅದನ್ನ ಸೇರಿಸಿದ್ರು, ನೂರ ಹತ್ತಳ್ಳಿನ ಸೇರಿಸಿ ಬಿ ಬಿ ಎಂ ಪಿ ಆಗೋಯ್ತು. ಇವತ್ತವರೆಗೂ ಬೆಟರ್ಮೆಂಟ್ ತಗೊಂಡಿಲ್ಲ. ಬೆಟರ್ಮೆಂಟ್ ತಗೊಂಡಿದ್ದು ಬರೀ ಬೆಂಗಳೂರು ನಗರದಲ್ಲಿ ಇದಕ್ಕೆ ಏನು ನಮ್ಮ ಇಲ್ಲ ಸರ್, ಬಿ ಡಿ ಎದಲ್ಲಿ ತಗೊಂತ ಇದ್ರು ಕನ್ವರ್ಷನ್ ಆಗಿದ್ರೆ, ಬಿ ಬಿ ಎಂ ಪಿ ಅಲ್ಲೂ ಕನ್ವರ್ಷನ್ ಜಾಗ ಇದ್ರೆ ಮಾತ್ರ ಬೆಟರ್ಮೆಂಟ್ ತಗೊಂತಿದ್ರು, ಖಾತಾ ಕೊಡ್ತಿದ್ರು.
ಬಿಡಿ. ಹೌದು.
ರೆವಿನ್ಯೂ ಲ್ಯಾಂಡ್ಗೆ ಯಾರು ಖಾತಾ ಕೊಡ್ತಿಲ್ಲ. ಈಗ ಇಲ್ಲಿಗೆಲ್ಲ ಎಲ್ಲ ಕಟ್ಬಿಟ್ಟಿದ್ದಾರೆ. ಅದನ್ನ ಹೆಂಗೆ ಸರ್ ಇದಕ್ಕೆ ತಗೊಂಬರಕ್ಕಾಗ್ತದೆ? ಆಮೇಲೆ ಸರ್, ಎ ಖಾತಾ ಬಿ ಖಾತಾ ಇರೋದನ್ನ ನೀವು ಆಯ್ತು, ಬಿ ಖಾತಾ ಇರೋದನ್ನ ಎ ಖಾತಾ ಕನ್ವರ್ಟ್ ಮಾಡ್ತೀರಂತ ಸರ್. ಈಗ ಉದಾಹರಣೆಗೆ ಕೃಷ್ಣ ಬೈರೇಗೌಡರು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ವಾರ್ಡ್ ನಂಬರ್ ಐದರಲ್ಲಿ ಎಲ್ಲ ಆಂಧ್ರ ಬಿಲ್ಡರ್ಗಳು ಬಂದು ಏಳು ಏಳು ಫ್ಲೋರ್ ಎಂಟೆಂಟು ಫ್ಲೋರ್ ಕಟ್ಬಿಟ್ಟಿದ್ದಾರೆ. ಅದಕ್ಕೆ ಏನೂ ಇಲ್ಲ, ಬೀನು ಇಲ್ಲ. ಅದನ್ನ ಹೆಂಗೆ ತರ್ತಾರೆ ಸರ್?
ನೀವು ಯಾವೆಲ್ಲ ಎಲಿಜಿಬಲ್ ಇದ್ದಾರೆ ಫಸ್ಟ್ ನಾವು ಮಾಡ್ತಾ ಇದ್ದೀವಿ. ಈಗ ಒಂದು ನೋಟಿಫಿಕೇಶನ್ ಬಂದಿದೆ ಸರ್ಕಾರ ಕಡೆಯಿಂದ, ಅದರ ಆಧಾರದ ಮೇಲೆ ನಾವು ಇಂಪ್ಲಿಮೆಂಟ್ ಮಾಡಿ ನೋಡ್ತೀವಿ. ಅದರ ಆಧಾರದ ಮೇಲೆ ಮುಂದಿನ ಕ್ರಮ ತಗೊಳ್ತೀವಿ. ತಾವು ಇದರ ಬಗ್ಗೆ ತಾವು ಹೇಳ್ತಾ ಇದ್ದೀರಿ ಇದು ಅವೈಜ್ಞಾನಿಕ ರೀತಿ ಅಂತ ಹೇಳ್ಬಿಟ್ಟು ಅದು ಸರ್ಕಾರ ಗಮನ ನಾವು ತರ್ತೀವಿ.
ಆಯ್ತು sir, thank you sir.
ಅದೊಂದು ಮುಟ್ಗೋಲು ಹಾಕ್ತೀವಿ ಅಂತ ಹೇಳಿದಿರಲ್ಲ, ಅದೊಂಚೂರು ನೀವು
ನೋಡ್ರೆ
ನೋಡಿ,
ಇದು ತರಬೇಕು. ಯಾಕಂದ್ರೆ ಕಟ್ಟಕ್ಕಾಗದೇ ಇರೋರಿಗೆ ಮುಟ್ಗೋಲು
ನೋಡ್ರೆ
ಅದು ನೋಡೋಣ.
ಹಾಕ್ಬಿಟ್ರೆ.
ಸ್ವಲ್ಪ ಹಿಂದೆ ಬನ್ನಿ.
ಹಿಂದೆ ಬಂದ್ಬಿಡೋಣ ಹಂಗೆ, ಸ್ವಲ್ಪ ಹಿಂದೆ ಬಂದ್ಬಿಡ್ರಿ. ಆಗ್ಲ.
Sir sir ಗೌಡ್ರ ಗೌಡ್ರ ಈ ಕಡೆ.
ಓಕೆ.
Thank you sir.
Thank you.